ಆತ್ಮೀಯ ಬಂಧುಗಳೇ, ಮೇ ಸಾಹಿತ್ಯ ಬಳಗ ವಿಜಯಪುರ ಇವರ ನೇತೃತ್ವದಲ್ಲಿ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಮುಂಬರುವ 6ನೇ ತಾರೀಕು ಭಾನುವಾರದಂದು ಜಾನಕಲಾ ಸಾಂಸ್ಕೃತಿಕ ಮೇಳ ಎನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ವಿವಿಧ ಪ್ರಕಾರದ ಕಲಾ ತಂಡಗಳು ಭಾಗವಹಿಸಲಿದ್ದು, ಹಾಗೆಯೇ ವಿಕ್ರಮ್ ವಿಸಾಜಿಯವರ ವಿರಚಿತ ರಕ್ತ ವಿಲಾಪ ಅನ್ನುವಂಥ ಒಂದು ನಾಟಕವನ್ನು ಕೂಡ ನಾವು ಸಾಯಂಕಾಲ 6ರಿಂದ 6:47 45ರಿಂದ ಪ್ರಾರಂಭವಾಗಿ ಸುಮಾರು 1.5 ಗಂಟೆಗಳ ಕಾಲ ನಡೆಯಲಿದ್ದು, ಹಾಗಾಗಿ ಜಿಲ್ಲೆಯ ಹಾಗೂ ರಾಜ್ಯದ ಎಲ್ಲ ಅಂಬೇಡ್ಕರ್ವಾದಿಗಳು ಹಾಗೂ ಮೇ ಸಾಹಿತ್ಯ ಬಳಗದ ಎಲ್ಲ ಸಹೃದಯ ಮನಸ್ಸುಗಳು ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂಥೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.